ಆನೇಕಲ್ ಪಟ್ಟಣದಲ್ಲಿರುವ ರವಿಸುತ ಕಲ್ಯಾಣ ಮಂಟಪ ಆವರಣದಲ್ಲಿ ಆನೇಕಲ್ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ 2023-24ನೇ ಸಾಲಿನ 86ನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ವಾರ್ಷಿಕ ಮಹಾಸಭೆಗೆ ಸಂಘದ ಅಧ್ಯಕ್ಷರು ಮತ್ತು ನಿರ್ದೇಶಕರುಗಳು ಚಾಲನೆ ನೀಡಿದರು. ಇನ್ನು ಸಭೆಯಲ್ಲಿ ಸಂಘದ ಸದಸ್ಯರು ತಮ್ಮ ತಮ್ಮ ಸಮಸ್ಯೆಗಳ ಬಗ್ಗೆ ಹೇಳಿಕೊಂಡ ದೃಶ್ಯ ಕಂಡುಬಂತು. ಇದೇ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು ಬನಹಳ್ಳಿ ಸೋಮಶೇಖರ್ ರೆಡ್ಡಿರವರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನು ನೀಡಲಾಯಿತು ಹಾಗೂ ಸಾಲ ಮರುಪಾವತಿ ಮಾಡಿರುವ ರೈತರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು 2023-24ನೇ ಸಾಲಿನ 86ನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನು ಆನೇಕಲ್ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾದ ನಾರಾಯಣಘಟ್ಟ ಪ್ರಭಾಕರ್ ರೆಡ್ಡಿರವರು ವಹಿಸಿದ್ದರು. ಇನ್ನು ಸಭೆಯಲ್ಲಿ ಆನೇಕಲ್ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಉಪಾಧ್ಯಕ್ಷರಾದ ಮಧು ಎಸ್ ಮೂರ್ತಿ, ನಿರ್ದೇಶಕರಾದ ಪಿಎಲ್ಡಿ ಅಂಜಿನಪ್ಪ, ಬಿಜೆ ಅಂಜಿನಪ್ಪ, ಗಂಗಪ್ಪ, ಶ್ರೀನಿವಾಸ್ ರೆಡ್ಡಿ, ಸತೀಶ್ ಕುಮಾರ್, ಲಕ್ಷ್ಮೀನಾರಾಯಣ್, ಭದ್ರಪ್ಪ, ರವಿ, ಶ್ರೀಮತಿ ಭವಾನಿ, ಮಂಗಳಗೌರಿ, ಪಾರ್ಥಪ್ಪ, ಸಂಘದ ವ್ಯವಸ್ಥಾಪಕರಾದ ಸೋಮಶೇಖರ್ ಹಾಗೂ ಸಂಘದ ಸದಸ್ಯರು ಭಾಗವಹಿಸಿದರು.
ಏನು ತಾವು 86ನೇ ಸರ್ವ ಸದಸ್ಯ ವಾರ್ಷಿಕ ಸಭೆ ಮಾಡ್ತಾ ಇದ್ದೀರಾ. ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರು, ನಮ್ಮ ಆನೇಕಲ್ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ, ತುಂಬಾ ಧನ್ಯವಾದಗಳು. ರೈತರು ಎಲ್ಲ ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ತಾವು ಬ್ಯಾಂಕಲ್ಲಿ ಬಹಳ ಸುಸಜ್ಜಿತವಾಗಿ ರೈತರಿಗೆ ಕೊಡಬೇಕಾದಂತ ಸಾಲ ಇರ್ಬೋದು, ಎಲ್ಲ ರೀತಿಯಲ್ಲಿ ತಾವು ಏನು ಬಾಡಿ ಬಂದಿದೆ, ಖಂಡಿತ ತಾವೆಲ್ಲ ಸಹಕಾರ ಮಾಡ್ತಾ ಇದ್ದೀರಾ. ಮೊದಲನೆಯದಾಗಿ ನಿಮಗೂ ಮತ್ತೆ ಸಿಬ್ಬಂದಿ ವರ್ಗಕ್ಕೆ ನಾನು ಉತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕೆಂದ್ರೆ ಕಟ್ಟಡಗಳಿರಲಿಲ್ಲ, ಕಟ್ಟಡ ಎಲ್ಲ ಕಟ್ಸಿದ್ದೀರಾ ನಿಮ್ಮ ಅವಧಿಗಳಲ್ಲಿ, ಸ್ವಂತ ಖರ್ಚಿನಿಂದ ಹಾಕಿ ಕೈಯಿಂದ, ತುಂಬಾ ತುಂಬಾ ಒಳ್ಳೇದದು. ಹಾಗಾಗಿ ನಾನು ಕೇಳ್ಕೊಳ್ಳೋದೇನು ಅಂದ್ರೆ, ಈ ಸಮಯದಲ್ಲಿ ಕೆಲವು ಈ ಕ್ರಾಪ್ ಲೋನ್ಸ್ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಕೊಡ್ಬೇಕು ಅಂತ ಒಂದು ದಯವಿಟ್ಟು ಇದು ಬರ್ಕೊಳ್ಬೇಕು. ಬರ್ಕೊಳ್ಳೋರು ಅವರೋ ಇಲ್ಲ ಗೊತ್ತಿಲ್ಲ, ಬರ್ಕೊಳ್ಬೇಕು. ಕ್ರಾಪ್ ಲೋನ್ಸ್ ದೀರ್ಘ ಮತ್ತು ಅಲ್ಪಾವಧಿ ಸಾಲಗಳು ಜಾಸ್ತಿ ಕೊಡ್ಬೇಕು ನೀವು. ಇನ್ನ ಹೆಚ್ಚಿಗೆ ಒಂದು 5 ಲಕ್ಷ ಆ ತರ ಜಾಸ್ತಿ ಮಾಡ್ಬೇಕು. ಕುರಿ ಸಾಲ ಇರ್ಬೋದು, ಹಂದಿ ಸಾಕಾಣಿಕೆ ಇರ್ಬೋದು, ಮೇಕೆ ಇರ್ಬೋದು, ಹಸು ಇರ್ಬೋದು, ಈ ತರ ಕೊಡ್ತಕ್ಕಂಥ ಸಾಲವನ್ನ ಇನ್ ಸ್ವಲ್ಪ ಹೆಚ್ಚಿಗೆ ಮಾಡ್ಬೇಕು ಅಂತ ನಾನು ತಮ್ಮ ಆಡಳಿತ ಮಂಡಳಿಯಲ್ಲಿ ಮನವಿ ಮಾಡ್ಕೊಳ್ತೇನೆ. ಮತ್ತೆ ಗ್ರೀನ್ ಹೌಸ್, ಪಾಲಿ ಹೌಸ್ಗೆ ತಾವು ಎಷ್ಟು ಕೊಡ್ತಾ ಇದ್ದೀರಿ ಇವಾಗ ಅಂತ ದಯವಿಟ್ಟು ಹೇಳ್ಬೇಕು.
10 ಲಕ್ಷ ಕೊಡ್ತಾ ಇದ್ದೀರಾ. ರೈತರಿಗೆ ಸಾಕಾಗಲ್ಲ ಖಂಡಿತ ಅಲ್ಲ. ನಾನು ಮನವಿ ಮಾಡ್ತೀನಿ ನಿಮ್ಗೆ, ಕನಿಷ್ಠ ಒಂದು 25 ಲಕ್ಷ ಆದ್ರೂ ರೈತರಿಗೆ ಕೊಟ್ರೆ ಒಳ್ಳೇದಾಗ್ತದೆ. ಇದನ್ನ ಸಂಬಂಧಪಟ್ಟಂತ ನಿಮ್ಮ ಮೇಲಿನ ಡಿಸ್ಟಿಕ್ ಕೋಆಪರೇಟಿವ್ ಏನು ಜಿಲ್ಲಾ ಬ್ಯಾಂಕ್ ಇದೆ, ದಯವಿಟ್ಟು ಮನವಿ ಮಾಡಿ ಅಂತ ಎಲ್ಲ ರೈತರ ಪರವಾಗಿ ಮತ್ತೆ ನಿಮ್ಮ ಆಡಳಿತ ಮಂಡಳಿಯಲ್ಲಿ ಕೇಳ್ಕೊಳ್ತೀವಿ. ಯಾಕೆಂದ್ರೆ ರೈತರು ಇರೋದು ಕಡಿಮೆ, ಈಗ ಪಾಲಿ ಹೌಸು ಮತ್ತು ಈ ಇದಕ್ಕೆ ರೈತರು ಹೆಚ್ಚಾಗಿ ಹೋಗ್ತಾ ಇದ್ದಾರೆ. ಹಾಗಾಗಿ ಅನುಕೂಲ ಮಾಡಿಕೊಟ್ರೆ ಸಬ್ಸಿಡಿಗೆ ಪ್ಲಸ್ ಇದೊಂದು 25 ಲಕ್ಷ ಕೊಟ್ರೆ ಆ ರೈತರು ಕಟ್ಕೊಳ್ಳೋಕ್ ಒಳ್ಳೇದಾಗ್ತದೆ. ಒಂದ್ ಎಕರೆಗೆ ಮಿನಿಮಮ್ 30 ಲಕ್ಷ ಬರ್ತದೆ ಅಂತ ಇರ್ಲಿ, ಅಂದ್ರೆ ಸಬ್ಸಿಡಿ ಬರ್ತದೆ. ಆ ಇದ್ರಲ್ಲಿ ಎಲ್ಲ ನೀವು ಕೊಟ್ರೆ ಒಳ್ಳೇದಾಗ್ತದೆ ಅನ್ನೋ ಒಂದು ನಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಹಾಗಾಗಿ ತಾವು ಏನು ಈ ಟ್ರ್ಯಾಕ್ಟರ್ ಸಾಲ ಇರ್ಬೋದು, ಇದನ್ನು ಸಹ ಸ್ವಲ್ಪ ಏನಾದ್ರೂ ರೈತರಿಗೆ ಸಬ್ಸಿಡಿ ಸಿಗ್ತದಾ, ಇದ್ರ ಬಗ್ಗೆ ದಯವಿಟ್ಟು ಜಿಲ್ಲಾ ಬ್ಯಾಂಕ್ಗೆ ಮನವಿ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಯಾಕೆಂದ್ರೆ ಸಬ್ಸಿಡಿ ಇಲ್ಲ, ಹಾಗಾಗಿ ಸಬ್ಸಿಡಿ ಸಿಗ್ಬೇಕು. ಆಮೇಲೆ SC STಗೆ ನಿಮ್ಮಲ್ಲಿ ಕೆಲವು ಸಬ್ಸಿಡಿ ಸಿಗ್ತದೆ, ಇನ್ನ ಹೆಚ್ಚಿನ ರೀತಿಯಲ್ಲಿ ಸಿಗ್ಬೇಕು. ಆಮೇಲೆ ನಾವು ಕೇಳ್ಕೊಳ್ಳೋದೇನು ಅಂದ್ರೆ, ಈ ಹಿಂದೆ ಶೇರುಗಳು ಕಟ್ಟಿದ್ವಿ, ಅದಕ್ಕೆ ದಯಮಾಡಿ ನೀವು ಅದನ್ನ ಸ್ವಲ್ಪ ಸಮರ್ಪಕವಾಗಿ ತಿಳಿಸ್ಕೊಡ್ಬೇಕು. ಯಾಕಂದ್ರೆ ಸರಿಯಾಗಿ ನೋಟಿಸ್ಗಳು ಬರ್ತಾ ಇಲ್ಲ. ನೀವು ಹಾಕ್ತೀರಾ, ಈ ಪೋಸ್ಟ್ ಮಾಸ್ಟರ್ಗಳು ಕೊಡಲ್ಲ, ಇದೊಂದು ದೊಡ್ಡ ತಲೆನೋವಾಗಿದೆ ಅವ್ರಿಗೆ. ನಾವು ಹೋಗಿ ಒತ್ತಿ ಹೇಳಿದ್ರು ನಮ್ದು. ಯಾಕೆಂದ್ರೆ ಈ ಒಂದು ಬಾಪ್ಕಾಮ್ಸ್ ಅಲ್ಲಿ ಮತ್ತೆ ಕೋಆಪರೇಟಿವ್ ಸೊಸೈಟಿಯಲ್ಲಿ ಮಾಡುವಾಗ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಡೈರೆಕ್ಟ್ ಹೋಗಿ ಅಲ್ಲೇ ಹಾಕ್ತಿವಿ. ಹಾಕಿದ್ರು ಯಾರೋ ಪೋಸ್ಟ್ ಮಾಸ್ಟರ್ಗಳು ತಂದ್ಕೊಡಲ್ಲ. ದಯಮಾಡಿ ಇದನ್ನೊಂದು ರೆಗ್ಯುಲೇಷನ್ ಮಾಡಿ ಸಂಬಂಧಪಟ್ಟಂತ ರಾಜ್ಯ ಇರ್ಬೋದು, ಕೇಂದ್ರ ಇರ್ಬೋದು, ಮಿನಿಸ್ಟರ್ಗೆ ಹಗುರವಾಗಿ ತೆಗೆದುಕೊಂಬೇಡಿ. ದಯವಿಟ್ಟು ಇದನ್ನ ತಾವೆಲ್ಲ ಆಡಳಿತ ಮಂಡಳಿಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸಿಬ್ಬಂದಿ ವರ್ಗ, ಸೆಕ್ರೆಟರಿ ಅವರೇ, ಇದನ್ನ ಒಂದು ರೆಗ್ಯುಲೇಷನ್ ಮಾಡ್ಕೊಡ್ಬೇಕು. ಅವರು ಯಾವಾಗಲೂ ಬ್ಯಾಂಕಿಂದ ಖರ್ಚು ಮಾಡಂತ ದುಡ್ಡಿಗೆ ಬೆಲೆ ಇರ್ತದೆ ತಾನೆ. ತಾವು ಅವಾಗೆ ಒಂದು ಪ್ರಶ್ನೆ ಹೇಳಿದ್ರಿ, ನಮ್ಗೆ ಸುಮಾರು 75-72 ರೂಪಾಯಿ ಬರ್ತದೆ, ನಾವು ನಿಮ್ ಮನವಿ ಮಾಡ್ಕೊಂಡಿದ್ದೀವಿ, ಧನ್ಯವಾದಗಳು. ಅದನ್ನ ಹೇಳಿದ್ರೆ ರೈತರು ಅರ್ಥ ಮಾಡ್ಕೊಳ್ತಾರೆ. 9,000ಕ್ಕೆ ಸುಮಾರು ದುಡ್ಡು ಖರ್ಚಾಗ್ತದೆ, ಅದು ಯಾರಿಗೋ ಒಬ್ರಿಗೆ ಲೋನ್ ಕೊಟ್ರೆ ಒಳ್ಳೇದಾಗ್ತದೆ, ಬೆಳೀತಾರೆ. ಹಾಗಾಗಿ ಈ ಪೋಸ್ಟ್ ಮಾಸ್ಟರ್ಗಳಿಗೆ ಸುಮಾರು 1 ಲಕ್ಷದವರೆಗೂ ಪೇಮೆಂಟ್ ಇರ್ತದೆ. ಅವ್ರ ಕೆಲಸ ಅದು, ಏನು ಅವ್ರ ಅಪ್ಪನ ಮನೆಯಿಂದ ಕೊಡ್ತಾರ ಅವರು. ನೀವು ಕಾಸಾಕಿ ಪೋಸ್ಟ್ಗೆ ಇಷ್ಟು ಅಂತ ಖರ್ಚಾಗ್ತೀರಾ, ಅದು ಇಲಾಖೆಗೆ ಸೇರ್ತದೆ, ಅವರು ಕೊಡ್ಬೇಕು. ದಯವಿಟ್ಟು ಇದನ್ನ ರಾಜ್ಯಕ್ಕೆ ಮತ್ತು ಸಂಬಂಧಪಟ್ಟ ಕೇಂದ್ರಕ್ಕೆ ಒಂದನ್ನ ನೀವು ಕೊಡ್ಬೇಕಾಗ್ತದೆ. ನನ್ನ ಹೆಸರು ನಾರಾಯಣಪ್ಪ ಅಂತ ಹೇಳ್ಬಿಟ್ಟು ನಾನು ಈ ಬ್ಯಾಂಕ್ ಅಲ್ಲಿ ಸದಸ್ಯನ. ದಯವಿಟ್ಟು ನಾನು ರೆಗ್ಯುಲೇಷನ್ ಕೇಳ್ತೀನಿ ನಿಮ್ಮನ್ನ. ಆಮೇಲೆ ನಾನು ಏನೇನ್ ಹೇಳಿದ್ದೀನಿ ನನ್ನ ತಲೆಯಲ್ಲಿದೆ.
ತಗೊಂಡಿದ್ದೀನಿ, ಆ ಬುಡಕಲ್ ಬಿದ್ದಿರ್ತದೆ ಎಲ್ಲ.
ಅವ್ರನ್ನ ಕೇಳಿದ್ರೆ ಎಲ್ಲ ಹೊಸದಾಗಿ ಲೇಡೀಸ್ ಪೋಸ್ಟ್ ಬಂದ್ಬಿಟ್ಟಿದ್ದಾರೆ. ಆಮೇಲೆ ಕೆಲವು ಸಿಟಿಗಳಲ್ಲಿ ಏನಾಗುತ್ತೆ, ಒಂದು ಅಡ್ರೆಸ್ ಒಂದು ಕೊಟ್ಟಿರ್ತಾರೆ ನಮ್ಗೆ ಸದಸ್ಯರಾದಾಗ, ಈಗ ಮನೆ ಬೇರೆ ಕಡೆ ಇರ್ತದೆ, ಅವ್ರಲ್ಲಿ ಹೋಗ್ತಾರೆ, ಅಲ್ಲಿ ಸರ್ ತಂದು ಇದು ನಮ್ಗೆ ಅವ್ರು ಉತ್ತರ ಕೊಡ್ತಾ ಇರೋದು. ಆದ್ರೂ ಸಹ ಸಮರ್ಪಕವಾಗಿ ಕೊಡ್ತಾ ಇಲ್ಲ ಎಲ್ಲ ಪೋಸ್ಟ್ಗಳಲ್ಲಿ. ಇದನ್ನ ಈಗ ಆಲ್ರೆಡಿ ಕನಕಪುರದಲ್ಲಿ ಹೆಡ್ ಆಫೀಸ್ ಇರೋದು ನಮ್ಗೆ ಪೋಸ್ಟ್ ಇದಕ್ಕೆ ಈಗ ಆಲ್ರೆಡಿ ಇಲಾಖೆಗೆ ಒಂದ್ಸಾರಿ ಬರ್ತಿದ್ರಿ, ಇನ್ನೂ ಒಂದ್ಸಾರಿ ಇಲಾಖೆಗೆ ಬರೋದು ಒಂದು ಪತ್ರ ರವಾನೆ ಮಾಡ್ತಾರೆ. ಯಾಕಂದ್ರೆ ಪೋಸ್ಟ್ ಜನರಲ್ ಬಾಡಿ ಆಗೋದು ವರ್ಷಕ್ಕೊಂದೇ ಸರಿ. ಎಲ್ಲಾ ಜನರಲ್ ಬಾಡಿಯಲ್ಲೂ ಮೊದಲೇ ಕೇಳೋದು ನಮ್ಗೆ ನೋಟಿಸ್ ಬಂದಿಲ್ಲ ಅಂದ್ಬಿಟ್ಟು. ನಾವು ನೋಟಿಸ್ ತಲುಪಿಸಿದ್ರೆ ರಿಜಿಸ್ಟರ್ ಪೋಸ್ಟ್ ಮಾಡ್ತಾರೆ, ನಮ್ಗೆ ಅಕ್ನಾಲಜ್ಮೆಂಟ್ ಕೊಟ್ಬಿಡ್ತಾರೆ. ಎಲ್ಲ ಪೋಸ್ಟ್ ಆಫೀಸ್ಗಳೇ ತೆಗೆದುಕೊಂಡು ಹೋಗ್ಬಿಡ್ತಾರೆ, ಯಾರಿಗೋ ಗೊತ್ತಿರೋರ್ಗೋ ಒಂದಷ್ಟು ಮನೆ ಕೊಟ್ಬಿಡ್ತಾರೆ, ಮಿಕ್ಕಿದ್ದು ಅಲ್ಲೇ ಇರ್ತದೆ. ಇದು ಸಹಜವಾಗಿ ಎಲ್ಲ ಕಡೆ ನಡೀತಾ ಇದೆ. ಎರಡನೇದು ಆಲ್ರೆಡಿ ಕೊಟ್ಟಿದ್ದೀನಿ, ಇನ್ನೂ ಒಂದ್ಸರಿ ಕೊಡ್ತೀನಿ. ನಂತರ BDCC bank ಅಂತ ಹೇಳಿದ್ರು, ಅದು 76 ವರ್ಷ ಆಗುತ್ತೆ BDCC bank open ಆಗಿ. ನಮ್ಮ ತಾಲೂಕಲ್ಲಿ ಇರೋದು ಒಂದೇ, ಬೇರೆ ತಾಲೂಕಲ್ಲೆಲ್ಲ 2, 3, 4 ಇತ್ತು. ಈಗ ನಿಮ್ಮೆಲ್ಲರ ಆಶೀರ್ವಾದದಿಂದ ಈಗ ನಾವೇನು ನಿರ್ದೇಶಕರಾಗಿ ಹೋದ್ಮೇಲೆ 2 ಶಾಖೆಯನ್ನ ರಿಸರ್ವ್ ಬ್ಯಾಂಕ್ ಇದರಿಂದ ಈಗ ಆಲ್ರೆಡಿ ತೀರ್ಮಾನ ಆಗುತ್ತೆ. ಸ್ಥಳನೂ ಪರಿಶೀಲನೆ ಆಯ್ತು, ಬಾಡಿಗೆ ಕೊಡ್ತಾ ಇದ್ದೀರಿ. ಇಂಟೀರಿಯರ್ ಡೆಕೋರೇಷನ್ ನಡೀತಾ ಇದೆ, ಒಂದು ಚಂದಾಪುರ, ಒಂದು ಅತ್ತಿಬೆಲೆಯಲ್ಲಿ. ಇನ್ನು ಕೇವಲ 2 ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ. ತಮಗೆಲ್ಲರಿಗೂ ತಿಳಿಸ್ತೀರಿ. ತುಂಬಾ ಜನ ಈಗ 12 ತಾಲೂಕಲ್ಲಿ ಯಾವ್ದಾದ್ರು ಕಡಿಮೆ ತಾಲೂಕು ಸಾಲ ತೆಗೆದುಕೊಂತ ಇರೋದಂದ್ರೆ ಅದು ಆನೇಕಲ್ಲೇ. 12 ತಾಲೂಕಲ್ಲಿ 3 ಜಿಲ್ಲೆಯಲ್ಲಿ ಜಾಸ್ತಿ ಕೋಟ್ಯಾಂತರ ರೂಪಾಯಿ ಸಾಲ ತೆಗೆದುಕೊಂತಾರೆ. ಯಾಕಂದ್ರೆ ಜಿಲ್ಲೆ ಬ್ಯಾಂಕ್ಗೆ ರಾಜ್ಯ ಮತ್ತು ಕೇಂದ್ರ ನಬಾರ್ಡ್ ಇಂದ ತುಂಬಾ ದುಡ್ಡು ಬರುತ್ತೆ, ಸಬ್ಸಿಡಿ ಬರುತ್ತೆ, ಅದನ್ನೆಲ್ಲ ಉಪಯೋಗಿಸ್ಕೊಂತ ಇರೋದು ಬೇರೆ ತಾಲೂಕರೇ. ನಮ್ಮ ಆನೇಕಲ್ ತಾಲೂಕರು BDCC bank ಇಂದ ಏನೂ ಉಪಯೋಗಿಸ್ಕೊಂತ ಇಲ್ಲ. ಆ BDCC bank ಇಂದ ಕೆಲವು VSS ಗಳಿಗೆ 14 VSS ಇರುತ್ತೆ, 14 VSS ಗಳು BDCC bank ಇಂದಲೇ ನಾವು ದುಡ್ಡು ಕೊಡೋದು. ಅದರಿಂದ ಕೆಲವರಿಗೆಲ್ಲ ಈಗ ಸರ್ಜಾಪುರ ಹೋಬಳಿಯಲ್ಲಿ BDCC bank ಅಂತ ಎಲ್ಲ ಇದೆ ಅಂತಾರೆ. ಅದಕ್ಕೆ ದಯವಿಟ್ಟು ಈಗ ಆ ಹೋಬಳಿಯಲ್ಲಿ ಅತ್ತಿಬೆಲೆಯಲ್ಲಿ ಮತ್ತು ಚಂದಾಪುರದಲ್ಲಿ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಅಲ್ಲಿ 2 ಬ್ಯಾಂಕ್ ಶಾಖೆ ತೆರೀತೀರಿ. ದಯವಿಟ್ಟು ಎಲ್ಲ ಸದಸ್ಯರಾಗಿ ಹೆಚ್ಚು ಸೌಲಭ್ಯಗಳನ್ನ ಪಡ್ಕೊಳ್ಳಿ. ಸಬ್ಸಿಡಿ 0% ಅಲ್ಲಿ ಸಾಲಗಳು ಸಿಗುತ್ತೆ, ತೆಗೆದುಕೊಳ್ಳಿ. ಬೇರೆ ಕಮರ್ಷಿಯಲ್ ಬ್ಯಾಂಕ್ ಅಲ್ಲಿ ಹೋಗ್ಬಿಟ್ಟು 10% 8%ಗೆ ಬಡ್ಡಿ ತೆಗೆದುಕೋಬೇಡಿ.
ಏನೋ ಒಂದು 3% ಬಡ್ಡಿ ಒಂದು ಏನಿದೆ, ಆ 3% ಬಡ್ಡಿ 10 ಲಕ್ಷ ತನಕ ಮಾತ್ರ ನಮ್ಗೆ ರಿಯಾಯಿತಿ ಕೊಡ್ತಾರೆ. 15 ಲಕ್ಷ ತನಕ, 15 ಲಕ್ಷ ಮೇಲ್ಪಟ್ಟು ನಾವು ಸಾಲ ಮಾಡ್ತಾ ಅಂದ್ರೆ ಅದು ಮಾಮೂಲು ನಮ್ಗೆ 10-12% ಬಡ್ಡಿಗೆ ಬರ್ತದೆ. ಆದ್ರಿಂದ ರೈತರಿಗೆ 15 ಲಕ್ಷ ತನಕ ಮಾತ್ರ ನಮ್ಗೆ 3%, ಅದು ಮೇಲ್ಪಟ್ಟರೆ ಬಡ್ಡಿ ಜಾಸ್ತಿ ಆಗ್ತದೆ.
ನೀವೆಲ್ಲ ಸೇರಿ ಒಂದು 25 ಲಕ್ಷ ಬರಂಗ ಮಾಡ್ರಿ.
ಅದು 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 ರಾಜ್ಯ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಇದು.
ರೈತರಿಗೆ 15 ಲಕ್ಷ ಕೊಟ್ರೆ 50 ಲಕ್ಷ ನಾವು ಸಾಲ ಮಾಡ್ತೀವಿ.
ಅದನ್ನ ನಾವು ಈಗ ಕೆನರಾ ಬ್ಯಾಂಕಿನ ಈ ಒಂದು ಜನರಲ್ ಬಾಡಿಯಲ್ಲಿ ಈ ಸಬ್ಜೆಕ್ಟ್ ಅನ್ನ ನಮ್ಮ ಅಧ್ಯಕ್ಷರ ಮುಖಾಂತರ ನಾವು ಅಧ್ಯಕ್ಷರ ಪ್ರಸ್ತಾಪ ಮಾಡ್ತೀವಿ.
ಅಲ್ಲ ದೇವ್ರೆ, 50 ಲಕ್ಷ ಆಗುತ್ತೆ ಒಂದ್ ಎಕರೆ ಪಾಲಿ ಹೌಸ್ ಮಾಡ್ಬೇಕಾದ್ರೆ.
ಹೌದು,
ನೀವು 15 ಲಕ್ಷ ಕೊಟ್ರೆ ನಾವು ಬೇರೆ ಬ್ಯಾಂಕಲ್ಲಿ ಸಾಲ ಮಾಡಂಗಿಲ್ಲ. ನಿಮ್ಮ ಹತ್ರ 15 ಲಕ್ಷ ತಗೊಂಡ್ರೆ ನಮ್ಗೆ ಏನಾಗುತ್ತೆ, ಏನ್ ತಗೋದು?
ಅದೇ ಈಗ ಅದನ್ನ ಈ ಸಲ ಈ ಕೇಂದ್ರ ಬ್ಯಾಂಕಿನ ಏನು ಜನರಲ್ ಬಾಡಿಯಲ್ಲಿ ಅದನ್ನು ಪ್ರಸ್ತಾಪ ಮಾಡೋದಕ್ಕೆ ಅಧ್ಯಕ್ಷರಿಗೆ ಮನವಿ ಮಾಡ್ತೀವಿ.
ಅಟ್ಲೀಸ್ಟ್ ಒಂದು 25-30 ಲಕ್ಷ ಆದ್ರೂ ಮಾಡ್ರಿ. ಈಗ ನಾವು ಒಂದ್ ಎಕರೆ ಈಗ ನಿಮ್ಮ
ಸರ್, ಈ ಪಾಲಿ ಹೌಸ್ಗೆ ಅವ್ರು ಹೇಳ್ದಂಗೆ NHM, NHB, ಆಮೇಲೆ ಈ ಕುರಿ ಸಾಕಾಣಿಕೆಗೆ ಯಾವ್ದು NHDನೋ ಏನೋ ಒಂದು ಬಂದಿದೆ ಕೇಂದ್ರ ಸರ್ಕಾರದ್ದು. ಅಂದ್ರೆ 100 ಕುರಿಗೆ 10 ಲಕ್ಷ, 50 ಕುರಿ, 500 ಕುರಿಗೆ 50 ಲಕ್ಷ. ಇದನ್ನೇನಾದ್ರೂ ನೀವು ಅಡಾಪ್ಟ್ ಮಾಡ್ಕೊಂಡಿದ್ದೀರಾ ಅಥವಾ ಆ ಯೋಜನೆ ಏನಾದ್ರು ಇದೆಯಾ? ನೀವು ಯಾವ್ಯಾವ ಸ್ಕೀಮ್ ಅಲ್ಲಿ ಅದನ್ನ ಕೊಡ್ತಾ ಇದ್ದೀರಾ? NHM ಅಲ್ಲಿ ಕೊಡ್ತಾ ಇದ್ದೀರಾ, NHB ಅಲ್ಲಿ ಕೊಡ್ತಾ ಇದ್ದೀರಾ, ಅಥವಾ ಕುರಿ ಸಾಕಾಣಿಕೆಗೆ NHDನೋ ಯಾವುದೋ ಒಂದು ಅದೊಂದಿದೆ ಕೇಂದ್ರ ಸರ್ಕಾರದ್ದು. 500 ಕುರಿಗಳ ತನಕ ಕೊಡ್ತಾರೆ, 400 ಕುರಿಗಳಿಗೆ ಇನ್ಶೂರೆನ್ಸ್ ಮಾಡಿಸ್ಬೇಕು, ಅದೊಂದು ಫಾರ್ಮುಲಾ ಇದೆ. ಯಾವ ರೀತಿಯಲ್ಲಿ ನೀವು ಕೊಡ್ತಾ ಇದ್ದೀರಾ? ಇದು ಅಷ್ಟೊಂದು ಸಬ್ಸಿಡಿ ಬರುವಾಗ ಎಲ್ಲಾ ರೈತರಿಗೂ 12% ಇವಾಗ ನಮ್ಮ ಆಂಜನಪ್ಪ ಸರ್ ಹೇಳಿದಾಗ 12% ಆದ್ರೂ ಸಹ 50% ಸಬ್ಸಿಡಿ ಬಂದ್ರೆ ಅನುಕೂಲ ಆಗುತ್ತೆ. ನನ್ನ ವಾದ ಅದಷ್ಟೇ, ಬೇರೆ ಅನ್ಯತಾ ಭಾವಿಸಬಾರ್ದು. 12% ಆದ್ರೂ 50 ಲಕ್ಷ ಸಬ್ಸಿಡಿ ತಗೊಂಡ್ರೆ 1 ಕೋಟಿ ತನಕ ಕೊಡ್ತಾರೆ, 50 ಲಕ್ಷ ಸಬ್ಸಿಡಿ ಬರುತ್ತೆ. ಇದ್ರ ಬಗ್ಗೆ ನೀವು ಏನೇನು ಇದರಲ್ಲಿ ನಿಮ್ಮಲ್ಲಿ ಇದೆ ಈ ಬ್ಯಾಂಕ್ ಅಲ್ಲಿ ನನಗೆ ಇದುವರೆಗೂ ಅರ್ಥ ಆಗಿಲ್ಲ. ದಯವಿಟ್ಟು ಅದ್ರ ಬಗ್ಗೆ ಏನಾದ್ರು ಇದ್ರೆ ತಿಳಿಸ್ಕೊಡ್ಬೇಕಂತ ನಮ್ಮ
ಕೊಡೋದಿಲ್ಲ. ನಮ್ಮ ಸ್ಕೀಮ್ ಏನಿದೆ, ನಬಾರ್ಡ್ ಸ್ಕೀಮ್ ಏನಿದೆ, ಕರೆಕ್ಟ್ ಅಲ್ಲ, ಕರೆಕ್ಟ್.
ನೀವು ಕೊಡ್ಬೇಕು, NOC ನೀವು ಕೊಡ್ಬೇಕಲ್ವಾ, ಬ್ಯಾಂಕಿಂದ ಕೊಡ್ಬೇಕಲ್ವಾ?
ನಮ್ಮಲ್ಲಿ ಏನಿದೆ, 3%ಗೆ ಮ್ಯಾಕ್ಸಿಮಮ್ ರೈತ ನಮ್ಮಲ್ಲಿ ಇಲ್ಲಿ ಮಂಡೆ ಹಾಕ್ತಾರೆ. ಯಾಕಂದ್ರೆ ಇಲ್ಲಿ 3% ಸಾಲಕ್ಕೆ ಮಾತ್ರ ಯೋಚನೆ ಮಾಡ್ತಾರೆ. ನಮ್ಮಲ್ಲಿ 11%, 12% ನಾವು ಕೊಡ್ತೀವಿ ಅಂದ್ರೆ ಸಬ್ಸಿಡಿ ಏನಿದೆ ಅದು ಸಾಮಾನ್ಯ ಬಂದೇ ಬರುತ್ತೆ, ಬರುತ್ತೆ.
ಇದ್ರೂ ನಾನು ಕೇಳ್ತಾ ಇರೋದು ಅದು ಬರುತ್ತಾ ಅಂತ. ನಮ್ಮ ಬ್ಯಾಂಕಿಂದ ತಗೊಂಡ್ರೆ ಈ ಬ್ಯಾಂಕಿಂದ
ನಮ್ಮಲ್ಲಿ ಸಾಲ ತಗೊಂಡಾಗ.
ಬ್ಯಾಂಕ್ ಅಂತ ಅಂದ್ರೆ ಕಡಿಮೆ ಬಡ್ಡಿ ದರದಲ್ಲಿ ಕೊಡುವಂತ ಸಾಲ. ನೀವು ಹೇಳುವಂಗೆ 25 ಲಕ್ಷ, 50 ಲಕ್ಷ 50% ಸಬ್ಸಿಡಿ ಅಂತ ಕೇಳ್ತಾ ಇದ್ದೀರಿ. ಈ 50% ಬರುವಂತ ಸಬ್ಸಿಡಿ ಏನಿದ್ರು ಕೊಟ್ರೆ ಒಂದು 20-25 ಲಕ್ಷ ರೂಪಾಯಿ ಮೇಲೆ ಒಂದು ಯೋಜನೆ ಅಂತ ಇದೆ. 50 ಲಕ್ಷ ಗಂಟು ತಾವು ಹೇಳುವಂಗೆ 50 ಲಕ್ಷ ಗಂಟು ಇದೆ. ನಾವು ಕೊಡೋದು ಸುಮಾರು ಕೇವಲ 15 ಲಕ್ಷದ ಒಳಗಡೆ ಕೊಟ್ಟರೆ ಮಾತ್ರ 3% ಅಂತ ಸರ್ಕಾರ ನಿಗದಿ ಮಾಡ್ಬಿಟ್ಟಿದೆ. ಅದ್ರ ಮೇಲೆ 1 ರೂಪಾಯಿನೂ ಕೊಡ್ಲಿಕ್ಕೆ ಆಗಲ್ಲ. ಜೊತೆಗೆ ಈ NLM ಮತ್ತೆ NHM subsidy ಯಾವುದೇ ಕೊಟ್ಟರು ನೀವೇನು ಸಹಾಯಧನ ತಗೋತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕಡಿಮೆ ಏನ್ ಸಾಲ ತಗೋತೀರೋ ಅದ್ರ ಮೇಲೆ ಆಗುತ್ತೆ. ಒಂದು ಇದನ್ನ ಅಡಾಪ್ಟ್ ಮಾಡ್ಕೊಂಡಿರೋದು ಕೇಂದ್ರ ಬ್ಯಾಂಕ್ ನಲ್ಲಿ ಅಡಾಪ್ಟ್ ಮಾಡ್ಕೊಂಡಿದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಇದು ಒಂದು ಪಾಯಿಂಟ್ ಇದೆ ಮೇನ್. ಕೇಂದ್ರ ಬ್ಯಾಂಕ್ ನಲ್ಲಿ 20-50% ಸಬ್ಸಿಡಿ ಇರ್ಬೋದು, ಕುರಿ ಸಾಕಾಣಿಕೆಗೆ ಇರ್ಬೋದು, ಅಥವಾ ಕೋಳಿ ಸಾಕಾಣಿಕೆ, ಹಂದಿ ಸಾಕಾಣಿಕೆಗೆ ಇರ್ಬೋದು, ಇದನ್ನ ಕೇಂದ್ರ ಬ್ಯಾಂಕ್ ಅಡಾಪ್ಟ್ ಮಾಡಿ ಮಾಡ್ಕೊಂಡಿದೆ. ಜೊತೆಗೆ ಇದೊಂದು ಸಣ್ಣ ಇನ್ನೊಂದು ವಿಚಾರ ಏನಂದ್ರೆ, 3% ಅಲ್ಲಿ 15 ಲಕ್ಷ ಅಂತ ಸರ್ಕಾರ ಏನ್ ನಿಗದಿ ಮಾಡಿದೆ, ಅಷ್ಟ್ರ ಮೇಲೆ ನಾವು ಹೋಗ್ಲಿಕ್ಕಾಗಲ್ಲ. ಇದು.
ಕೇಳ್ಕೊಳ್ಳೋದೇನಂದ್ರೆ ಆಡಳಿತ ಮಂಡಳಿನ ಯಾವತ್ತನ ಒಂದ್ ದಿವಸ ಕುರಿ ಮುಕ್ತರ ಈ ತರ ಸೊಸೈಟಿಗಳು ಒಂದು ಠರಾವ್ ಮಾಡಿ ಕಳಿಸ್ತಾ ಇದ್ರೆ ಇಡೀ ರಾಜ್ಯದಲ್ಲಿ ಯಾವತ್ತನ ಒಂದ್ಸಾರಿ ಠರಾವ್ ಆದಾಗ ಎಲ್ಲೋ ಒಂದಿನ ಒಳ್ಳೇದಾಗ್ತದ ಅಂತ ಅಧ್ಯಕ್ಷ ಉಪಾಧ್ಯಕ್ಷ ನಿರ್ದೇಶಕರಲ್ಲಿ ನಮ್ದು ಮನವಿ. ಈಗ ಸಡನ್ ಆಗಿ ಆಗಿಲ್ಲ ಅಂದ್ರು ಆಗ್ತದೆ. ಕೆಳದ ಹಂತದಲ್ಲಿ ಇದ್ದಿದ್ನ ಮೇಲ ಹಂತದಕ್ಕೆ ಇವತ್ತು ಆನೇಕಲ್ ತಾಲೂಕು ಬ್ಯಾಂಕ್ ಎಲ್ಲ ಐತೆ ಅಂತ ಗೊತ್ತಿರಲಿಲ್ಲ. PLD bank ಬಂದಿದೆ. ಆಮೇಲೆ ಸಾಲ ವಸೂಲಾತಿದ್ದು ದಯವಿಟ್ಟು ಒಂದ್ ಹೇಳಿದ್ರಿ.
ಇತ್ತು. ಅದಕ್ಕೋಸ್ಕರ 47 ಲಕ್ಷಕ್ಕೋಸ್ಕರ ನಮ್ಗೆ 1 ಕೋಟಿ 15 ಲಕ್ಷ ಮಾತ್ರ ಕೊಟ್ಟಿದ್ದಾರೆ ಈ ಸಲ ಡಿಸ್ಟ್ರಿಕ್ಟ್ ಬ್ಯಾಂಕ್ ಇಂದ, ಕೇಂದ್ರ ಬ್ಯಾಂಕ್ ಇಂದ.
ಈ ಸಮಸ್ಯೆಯಿಂದ ಅದಕ್ಕೋಸ್ಕರ ನಾವು ರೈತರಲ್ಲಿ ಪ್ರತಿ ದಿವಸ ಸುಮಾರು ಏನಿಲ್ಲ ಅಂದ್ರೂ ನಾನು ಅಧ್ಯಕ್ಷ ಆದ್ಮೇಲೆ ಸುಮಾರು ಒಂದು 5-5 ಸರಿ ಹೋಗಿದ್ದೀನಿ ಅವ್ರ ಮನೆ ಹತ್ರ. ನಾನೇ 5 ಸರಿ ಹೋಗಿದ್ದೇನೆ. ಪಾಪ ವ್ಯವಸ್ಥಾಪಕರು ಸುಮಾರು ಸರಿ ಹೋಗಿ ಬಂದಿದ್ದಾರೆ, ಆದ್ರೂ ಇನ್ನೂ ಕಟ್ಟಲಿಲ್ಲ ಅವರು. ಈ ಸಮಸ್ಯೆಯಿಂದ ತುಂಬಾ ಜನ ರೈತರ ಸಮಸ್ಯೆ ಆಗ್ತಿದೆ, ಒಂದು 4-5 ಜನ ರೈತರಿಂದ.
ಪುಟ 6ರಲ್ಲಿ ಸದಸ್ಯರಿಂದ ಬರಬೇಕಾದ ಸಾಲಗಳು ಮತ್ತು ರೈತರಿಂದ ಬರಬೇಕಾದ ಸಾಲಗಳು, ಇದು ಒಟ್ಟಾರೆ ಬರಬೇಕಾದ ಸಾಲಗಳ ಅಥವಾ ಸುಸ್ತಿ ಸಾಲಗಳಂತ?
ಪುಟ 7ರಲ್ಲಿ ಯಾವುದು ಸರ್? ಒಟ್ಟಾರೆ ಪುಟ 6ರಲ್ಲಿ ಹೌದು, ರಾಜ್ಯ ಬ್ಯಾಂಕಿನ ಸಾಲ ಮತ್ತೆ ಇದಲ್ವಾ?
ಪುಟ 6ರಲ್ಲಿ. 4 ಮತ್ತು 5ರಲ್ಲಿ ಇದೆಯಲ್ವಾ?
ಹೌದು, 4 ಮತ್ತೆ 5. ಇಲ್ಲ, 4 ಮತ್ತೆ 5 ಅಲ್ಲ, 6 ಇರ್ಬೇಕು ನೋಡ್ರಿ. ಒಟ್ಟಾರೆ ಸಾಲಗಳು, ಆ ಒಟ್ಟಾರೆ ಸಾಲಗಳು ರಾಜ್ಯ ಬ್ಯಾಂಕಿನಿಂದ ತಂದಿರುವಂತಹ ಸಾಲ 6,27,64,855 ರೂಪಾಯಿ ಇದೆ ನೋಡ್ರಿ.
ಒಟ್ಟಾರೆ ಸಾಲಗಳು.
7ನೇ ಪೇಜಲ್ಲಿ ಮೊದಲನೇ ಲೈನು. ಅದೇ ತಾನೇ ನೀವು ಕೇಳ್ತಾ ಇರೋದು? ಹೌದು. ಈ ವಿವಿಧ ಯೋಜನೆಗಳಲ್ಲಿ ತಾವೇಳಿರೋ ಈಗ ಆಲ್ರೆಡಿ ದ್ರಾಕ್ಷಿ, ರೇಷ್ಮೆ ಇರ್ಬೋದು, ಹೈನುಗಾರಿಕೆ, ಕುರಿ, ಹಂದಿ, ಕೋಳಿ, ಅದು ಸೃಷ್ಟಿ ಅಲ್ಲ, ತಂದಿರುವಂತ ಸಾಲ ನಾವು ನಮ್ಮಿಂದ ರೈತರು ಕೊಡ್ತೀವಿ. ನಾವು ತಂದಿರುವಂತ 6,27,00,000 ಸಾಲದಲ್ಲಿ ಅದೇ ರೀತಿ ರೈತರು ಕೊಡ್ತೀವಿ.
ಸೇರ್ತಾ ಇಲ್ಲ. ಯಾಕೆ ಸೇರ್ತಾ ಇಲ್ಲ ಅಂದ್ರೆ ನೀವು ಅಡ್ರೆಸ್ ತಪ್ಪಾಗ್ತಾ ಇದ್ದೀರಾ. ಇವಾಗ ನಮ್ಮದೇ ಆಲ್ರೆಡಿ 2 ಸಲ 3 ಸಲದಿಂದ ಬಂದಿಲ್ಲ. 10 ಮೇಲೆ ಹೋಬಳಿ ಹಾಕಿದ್ದಾರೆ, ನಮ್ದು ಬರೋದು ಸರ್ಜಾಪುರ ಹೋಬಳಿ. ಈ ತರ ಮಿಸ್ಟೇಕ್ ಆಗಿ ನಿಮ್ಗೆ ರಿಟರ್ನ್ ವಾಪಸ್ ಬರ್ತಾ ಇದೆ.
ಕೆಲವೊಂದು ಏನಾಗಿದೆ ಹೇಳಿ,
ಕೆಲವೊಂದು ಒಂದೋ ಎರಡೋ ನೀವು ಅಡ್ರೆಸ್ ಇದು ಮಾಡ್ಸಿರಲ್ಲ, ಅಪ್ಡೇಟ್ ಮಾಡ್ಸಿರಲ್ಲ. ಕೆಲವೊಂದು ಹಳೆ ಇದ್ರಲ್ಲೇ ಇರುತ್ತೆ, ಅದನ್ನ ನೀವು ಅಪ್ಡೇಟ್ ಮಾಡಿಬಿಟ್ರೆ ಅದು ಸರಿ ಹೋಗುತ್ತೆ.
ಅಪ್ಡೇಟ್ ಅಲ್ಲ,
ಅವ್ರು ಹೇಳ್ತಾರೆ
ಕೆಲವೊಬ್ರು ಏನಾಗಿದೆ
ನಿಮ್ಮ ಹತ್ರ ಲೋನ್ ತೆಗೆದುಕೊಂಡಿದೀವಿ, ಎಲ್ಲ ಅಡ್ರೆಸ್ ಕರೆಕ್ಟ್ ಆಗಿದೆ. ಅವಾಗೆಲ್ಲ ನೋಟಿಸ್ ನಮ್ಗೆ ಮನೆಗೆ ಬರ್ತಾ ಇತ್ತು, ಇದಾಗ್ತಾ ಇತ್ತು. ಇವಾಗ 10 ಮೇಲೆ ಹೋಬಳಿ ಹಾಕಿದ್ರ, 10 ಮೇಲೆ ಹೋಬಳಿ ಹೆಂಗ್ ಬರುತ್ತೆ ಅವಾಗ ಎಲ್ಲ?
ಇಲ್ಲ, ಅದು ಪಿನ್ ಕೋಡ್ ಸಮಸ್ಯೆ.
ಈಗ ಸರ್, ಈಗ ಒಂದು ಸಮಸ್ಯೆ ಹೇಳ್ತೀನಿ ನೋಡಿ. ಈಗ ಸಮ್ನಳ್ಳಿ ಬಂದು ಸರ್ಜಾಪುರ ಪಿನ್ ಕೋಡ್ ಬರುತ್ತೆ, ಈ ಪೋಸ್ಟ್ ಆಫೀಸ್ ಬಂದು ಬೊಮ್ಮಸಂದ್ರ ಬರುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಸರ್ಜಾಪುರ ಪಿನ್ ಕೋಡ್ ಹಾಕಿದಾಗ ಬೊಮ್ಮಸಂದ್ರದವ್ರು ಕೊಟ್ಟಿರೋದೇ ಇಲ್ಲ. ಈ ಸಮಸ್ಯೆಗಳು ತುಂಬಾ ಇರೋದ್ರಿಂದ ಕೆಲವೊಂದು ಸಮಸ್ಯೆಗಳನ್ನ ನಾವು ಒಂದು ವಾರದಿಂದ ನಾನು ಎಲ್ಲ ಪೋಸ್ಟ್ ಮಾಸ್ಟರ್ಗಳ ಹತ್ರನೂ ಮಾತಾಡಿದ್ದೀನಿ. ಎಲ್ಲ ಪೋಸ್ಟ್ ಆಫೀಸ್ ಸರ್ಕಲ್ ಹೆಡ್ ಇಂದ ಹಿಡಿದು ಪೋಸ್ಟ್ ಮಾಸ್ಟರ್ ಇಂದ ಹಿಡಿದು ಎಲ್ಲರಿಗೂ ಫೋನ್ ಮಾಡಿ ಕಂಪ್ಲೇಂಟ್ ಕೂಡ ರೈಸ್ ಮಾಡಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ ನಾವು ಎಲ್ಲರಿಗೂ. ಆದ್ರೂ ಸೇರಿಸ್ತಾ ಇಲ್ಲ. ಇದು ಈ ಸಮಸ್ಯೆ ತುಂಬಾ ಜಾಸ್ತಿ ಆಗಿದೆ. ಈ ಸಲ ಚನ್ನಪಟ್ಟಣ ಬ್ಯಾಂಕ್ಗೆ ಈ ಸಲ ಕೊಡ್ಬೇಕು ಅಂತ ಹೇಳ್ಬಿಟ್ಟು.
ತಾಲೂಕು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ 86ನೇ ವರ್ಷದ ವಾರ್ಷಿಕ ಮಹಾಸಭೆಗೆ ಅಧ್ಯಕ್ಷರನ್ನು ವಹಿಸಿರುವಂಥ ನಮ್ಮ ಸ್ನೇಹಿತರಾದ ಪ್ರಭಾಕರ್ ಅವರು, ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ನಿರ್ದೇಶಕರು ಹಾಗೂ ಎಲ್ಲ ಗೌರವಾನ್ವಿತ ಆಡಳಿತ ಮಂಡಳಿಯ ಸದಸ್ಯರು ಇವತ್ತು ವಿಶೇಷವಾಗಿ ಬಹಳ ಅರ್ಥಪೂರ್ಣವಾಗಿ ಕೆಲವು ವಿಷಯಗಳಲ್ಲಿ ಚರ್ಚೆ ಮಾಡಿದ್ದಾರೆ. ಇವತ್ತು ಲಾಭದಾಯಕದಲ್ಲಿ ಒಂದು ನಮ್ಮ ಆನೇಕಲ್ PLD bank ಇವತ್ತು ಲಾಭದಲ್ಲಿ 38 ಲಕ್ಷ ಲಾಭ ಗಳಿಸೈತೆ. ಇವತ್ತು ಸ್ವಂತ ಕಟ್ಟಡವನ್ನು ಕಟ್ಟು ಇವತ್ತು ಬಾಡಿಗೆ ಬರೋ ರೀತಿಯಲ್ಲಿ ಮಾಡಿದ್ದಾರೆ. ಇವತ್ತು ಇಡೀ ಜಿಲ್ಲೆಯಲ್ಲೇ ಎರಡನೇ ಸ್ಥಾನದಲ್ಲೈತೆ. ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ಬರೋದಕ್ಕೆ ಪ್ರಾಮಾಣಿಕವಾಗಿ ಸಿಬ್ಬಂದಿ ಮತ್ತು ನಮ್ಮ ಆಡಳಿತ ಮಂಡಳಿ ಅಧ್ಯಕ್ಷರು, ನಿರ್ದೇಶಕರು, ಉಪಾಧ್ಯಕ್ಷರೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಯಾವುದೇ ಸಂಸ್ಥೆಯಿಂದ ಹಣ ಖರ್ಚು ಮಾಡದೆ ವಾರ್ಷಿಕ ಮಹಾಸಭೆಗಳಲ್ಲಿ ನಿರ್ದೇಶಕರೇ ಖರ್ಚು ಮಾಡಿಕೊಂಡು 15 ವರ್ಷದಿಂದ ಸತತವಾಗಿ ಒಂದು ಸಿಟ್ಟಿಂಗ್ ಫೀಸನ್ನು ಕೂಡ ಸಹ ತೆಗೆದುಕೊಂಡಿರ ನಷ್ಟದಲ್ಲಿರೋಂಥ ಒಂದು ಬ್ಯಾಂಕನ್ನು ಇವತ್ತು ಲಾಭದಾಯಕದಲ್ಲಿ ಪ್ರಾಮಾಣಿಕವಾಗಿ ಕಳಿಸಿದ್ದಾರೆ. ಮೊಟ್ಟ ಮೊದಲನೇದಾಗಿ ಸಿಬ್ಬಂದಿಗೆ ಮತ್ತು ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರಿಗೆ, ಮಾಜಿ ಅಧ್ಯಕ್ಷರು ಎಲ್ರಿಗೂ ಅಷ್ಟೇ. ಯಾಕಂದರೆ ಒಂದು ಸಂಸ್ಥೆ ಬಗ್ಗೆ ತುಂಬ ಕಾಳಜಿ ವಹಿಸಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಕೆಲಸ ಮಾಡ್ತಾಯಿದ್ದಾರೆ. ಯಾವುದೇ ಒಂದು ಸಂಸ್ಥೆ ಮುಂದೆ ಬರಬೇಕಾದ್ರೆ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ಪ್ರಾಮಾಣಿಕವಾಗಿರಬೇಕು. ಈ ಒಂದು ಸಹಕಾರ ಇಲಾಖೆಯಲ್ಲಿ ಇವತ್ತು ಅನೇಕ ಸಹಕಾರ ಸಂಘಗಳು ನಷ್ಟ ಅನುಭವಿಸ್ತಾ ಇದ್ರೂ ನಮ್ಮ ಗ್ರಾಮೀಣಾಭಿವೃದ್ಧಿಯಲ್ಲಿ ಆನೇಕಲ್ ತಾಲೂಕು PLD bank ಲಾಭದಲ್ಲಿ ಹೋಗ್ತೈತೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಲಾಭ ಗಳಿಸೋದು, ನಂತರ ರೈತರಿಗೆ ಹೆಚ್ಚು ಹೆಚ್ಚು ಸೌಲಭ್ಯಗಳನ್ನು ಕೊಟ್ಟು ಎಲ್ಲ ಇಡೀ 4 ಹೋಬಳಿಯಲ್ಲಿ ಹೆಚ್ಚು ಸೌಲಭ್ಯಗಳನ್ನು ಕೊಟ್ಟು ಏನು ಸರ್ಕಾರದಿಂದ ಬಂದಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಬಂದಂಥ ಸಬ್ಸಿಡಿ ಲೋನ್ಗಳನ್ನು ಕೊಟ್ಟು ಹೆಚ್ಚು ಸೌಲಭ್ಯಗಳನ್ನು ಕೊಡ್ತಾಯಿದ್ರಿ. ಮರುಪಾವತಿ ಮಾಡಬೇಕನ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಒಂದು 5-6 ಜನ ರೈತರು ಮಾತ್ರ ಒಂದು 47 ಲಕ್ಷ ಬಾಕಿ ಉಳಿಸ್ಕೊಂಡಿದ್ದಾರೆ. ಆ 47 ಲಕ್ಷ ದಯವಿಟ್ಟು ಪೂರ್ಣ ಪ್ರಮಾಣದಲ್ಲಿ ಕಟ್ಟಬೇಕನ್ಬಿಟ್ಟು ತಮ್ಮಲ್ಲಿ ಅವರಲ್ಲಿ ಪ್ರಮಾಣ ಮಾಡ್ತಾರೆ. ಯಾಕಂದರೆ ಅವ್ರು ಕಟ್ಟಿದರೆ ನೆಕ್ಸ್ಟು ಬೇರೆ ರೈತರಿಗೂ ನಾವು ಸಾಲ ಕೊಡ್ಬೋದು. ಸಾಲ ತೆಗೆದುಕೊಂಡು ರೈತರು ಕಟ್ಟಿಲ್ಲ ಅಂದರೆ ತಿರ್ಗಾ ನಾವು ಸಾಲ ಕೊಡೋದಕ್ಕೆ, ಅದರಿಂದ ಮರುಪಾವತಿ ಮಾಡಿ ಈ ಬ್ಯಾಂಕಿನ ಇನ್ನೂ ಉತ್ತಮ ಮಟ್ಟಕ್ಕೆ ತಾಲೂಕಲ್ಲ, ಜಿಲ್ಲೆಯಲ್ಲ, ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ಬರೋದಕ್ಕೆ ಪ್ರಯತ್ನ ಪಡಬೇಕನ್ಬಿಟ್ಟು ಆಸ್ತೇನೆ. ಮತ್ತೊಮ್ಮೆ ಆಗಮಿಸಿರುವ ಎಲ್ಲ ಗೌರವಾನ್ವಿತ ನನ್ನ ಸದಸ್ಯರಿಗೂ ಆಡಳಿತ ಮಂಡಳಿಗೂ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರವನ್ನು ದಿವಂಗತ ನಮ್ಮ ಮಾಜಿ ರಾಮಯ್ಯನವರು ಮಗ ಸೋಮಶೇಖರ್ ಅವರು ಮಾಜಿ ಅಧ್ಯಕ್ಷರು ಪ್ರತಿ ವರ್ಷ ಅವ್ರ ತಂದೆ ನೆನಪು ಅನ್ನೋ ರೀತಿಯಲ್ಲಿ ಸನ್ಮಾನ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಅದೇ ರೀತಿ ಎಲ್ಲ ನಿರ್ದೇಶಕರು, ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಆಂಜನಪ್ಪ ಇರ್ಬೋದು, ಎಲ್ಲರೂ ಇರ್ಬೋದು, ಈ ಒಂದು ವಾರ್ಷಿಕ ಮಹಾಸಭೆಯನ್ನು ಸ್ವಂತ ಹಣದಿಂದ ಇವತ್ತು ಖರ್ಚು ಮಾಡಿ ವಾರ್ಷಿಕ ಸಭೆ ಮಾಡ್ತಾಯಿದ್ದಾರೆ. ಮತ್ತೊಮ್ಮೆ ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಇಂದು ನಡೆದ ಆನೇಕಲ್ ತಾಲೂಕು ಪ್ರಾಥಮಿಕ ಕೃಷಿ ಸಹಕಾರಿ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ 86ನೇ ವಾರ್ಷಿಕ ಮಹಾಸಭೆಯನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಈ ದಿನ ನಾವು ಈ 15 ವರ್ಷಗಳ ಹಿಂದೆ ಏನು ಲಾಸಲ್ಲಿದ್ವು ಪಿಎಲ್ ಡಿ ಬ್ಯಾಂಕ್ 2 ಕೋಟಿ, ಸುಮಾರು 2 ಕೋಟಿಯಷ್ಟು ಲಾಸ್ ಇದ್ವಿ. ಈ ದಿನ ನಾವು 15 ವರ್ಷಗಳಿಂದ ಈಚೆಗೆ ಇವತ್ತು ಈ ಬಾರಿಗೆ 38 ಲಕ್ಷ ಲಾಭಕ್ಕೆ ಬಂದಿದ್ದೀವಿ. ಇದನ್ನೆಲ್ಲ ಬಗೆಹರಿಸ್ಕೊಂಡು ಈಗ 38 ಲಕ್ಷ ಲಾಭಕ್ಕೆ ಬಂದಿದ್ದೀವಿ. ಮತ್ತು ಈಗೇನು 6-7 ಜನ ಸರಿಯಾಗಿ ಕಟ್ಟದೆ ಸುಸ್ತಿದಾರರಾಗಿದ್ದಂಥ ರೈತರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ನೀವು ಕಟ್ಟೋ 47 ಲಕ್ಷ ಸುಮಾರು ಒಂದು 100 ಜನ ರೈತರಿಗೆ ಮತ್ತೆ ಲೋನ್ ಕೊಡೋದಕ್ಕೆ ನಮಗೆ ಸಹಕಾರಿ ಆಗುತ್ತೆ, ಸಾಲ ಕೊಡೋದಕ್ಕೆ. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮನ್ನು ಕಳಕಳಿ ಮನವಿ ಮಾಡ್ಕೊಳ್ತೀನಿ. ನೀವು 6 ಜನ ಕಟ್ಟಿದ್ರೆ 100 ಜನ ರೈತರಿಗೆ ನಾವು ಸಹಾಯ ಮಾಡ್ಬೋದು. ದಯವಿಟ್ಟು ಕಟ್ಟಿ. ಹಾಗೂ ಈ ವಾರ್ಷಿಕ ಮಹಾಸಭೆಯನ್ನು ನಡೆಸ್ಕೊಡೋದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ನನ್ನ ಹಿರಿಯರಾದ ಆಂಜನಣ್ಣ ಅವರು ಮತ್ತು ವಿ ಆಂಜನಣ್ಣ ಅವರು, ಸೋಮು ಅವರು ಮತ್ತು ಈ ಎಲ್ಲ ನಿರ್ದೇಶಕರು ಎಲ್ಲರಿಗೂ ಸಹ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೂ ನಮ್ಮ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗ ತುಂಬ ನಮ್ಮ ಈ ಅಧ್ಯಕ್ಷತೆಯನ್ನು ನಡೆಸ್ಕೊಳ್ಳೋದಕ್ಕಾಗಲಿ ಇನ್ನೊಂದಕ್ಕಾಗಲಿ ಎಲ್ಲದರಲ್ಲೂ ಸಹಕಾರ ಕೊಡ್ತಿದ್ದಾರೆ. ಮೊದಲ ಬಾರಿಗೆ ಅವ್ರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ.
ನಮ್ಮ ಈ ದಿನ ಒಂದು ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಆನೇಕಲ್ಲು 86ನೇ ಈ ಒಂದು ಮಹಾಸಭೆಗೆ ಎಲ್ಲ ರೈತ ಬಂಧುಗಳು ಬಂದು ಮತ್ತು ಎಲ್ಲ ಸದಸ್ಯರು ಬಂದು ಈ ಸಭೆಯನ್ನು ಯಶಸ್ವಿ ಮಾಡಿದ್ದಾರೆ. ಈ ಒಂದು ಬ್ಯಾಂಕನ್ನು 1938ರಲ್ಲಿ ಸ್ಥಾಪನೆಯಾದ ಒಂದು ಈ ಬ್ಯಾಂಕು ಇವತ್ತು ರಾಜ್ಯದಲ್ಲೇ ನಾವು ಒಂದು ಉತ್ತಮ ಮಟ್ಟಕ್ಕೆ ನಾವು ಈ ಬ್ಯಾಂಕನ್ನು ತಂದಿದ್ದೇವೆ. ಈ ಬ್ಯಾಂಕಿಗೋಸ್ಕರ ತುಂಬ ಅನೇಕ ಹಿರಿಯರು ಈ ಒಂದು ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ದುಡಿದಿದ್ದಾರೆ. ಅವರಿಗೆಲ್ಲ ನನ್ನ ವೈಯಕ್ತಿಕವಾಗಿ ನಮ್ಮ ಬ್ಯಾಂಕಿನ ವತಿಯಿಂದ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಇವತ್ತು ಈ ಬ್ಯಾಂಕ್ ಈ ಮಟ್ಟಕ್ಕೆ ಬರಬೇಕಾದ್ರೆ ನಮ್ಮ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ಆಡಳಿತ ಮಂಡಳಿ ಅವರು ಪ್ರಾಮಾಣಿಕವಾಗಿ ಒಂದು ಈ ಇಲ್ಲಿ ಕೆಲಸ ಮಾಡೋದ್ರಿಂದ ಮತ್ತು ರೈತರು ಪ್ರಾಮಾಣಿಕವಾಗಿ ಸಾಲ ಕಟ್ಟೋದ್ರಿಂದ ಇವತ್ತು ನಾವು ಈ ಒಂದು 2 ಕೋಟಿ ಸಾಲದಲ್ಲಿದ್ದಂಥ ಬ್ಯಾಂಕು, ನಷ್ಟದಲ್ಲಿದ್ದಂಥ ಬ್ಯಾಂಕು ಇವತ್ತು ಒಂದು ಲಾಭದಾಯಕವಾಗಿ ನಾವು ತಂದಿದ್ದೇವೆ. ಈ ಒಂದು ರಾಜ್ಯ ಮಟ್ಟದಲ್ಲಿ ಇನ್ನೂ ನಾವು ಉನ್ನತ ಮಟ್ಟಕ್ಕೆ ಈ ಬ್ಯಾಂಕನ್ನು ಕೊಂಡೊಯ್ತೇವೆ. ಇದಕ್ಕೆ ಎಲ್ಲ ರೈತರ ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ನಮ್ಮ ಎಲ್ಲ ನಿರ್ದೇಶಕರು ಸಹಕಾರ ನೀಡ್ತಾ ಇನ್ನು ಒಂದು ಉನ್ನತ ಮಟ್ಟಕ್ಕೆ ನಾವು ತರೋದಕ್ಕೆ ಸಹಕಾರ ಮಾಡಬೇಕಂತ ನಾನು ಈ ಸಮಯದಲ್ಲಿ ಕೋರ್ಕೋತೀನಿ.
ಸರ್, ಸಾಕಷ್ಟು ಸದಸ್ಯರು ಬೇಡಿಕೆ ಇಟ್ಟಿದ್ರು ಸರ್, ಯಾವುದೇ ಆಹ್ವಾನ ಪತ್ರಗಳಿಗೆ ಬಂದಿಲ್ಲ ಅಂತ. ಅದ್ರ ಬಗ್ಗೆ ಕ್ರಮ.
ಈ ಆಹ್ವಾನ ಪತ್ರ ಅನೇಕ ಸದಸ್ಯರು ಈ ಆಹ್ವಾನ ಪತ್ರಿಕೆಗಳ ಬಗ್ಗೆ ಮಾತಾಡಿದ್ರು. ಇದು ಪೋಸ್ಟ್ ಆಫೀಸಿನ ಸಮಸ್ಯೆ ಮತ್ತು ಈ ಮೆಂಬರ್ಶಿಪ್ ಆಗುವಾಗ ಇವರ ಒಂದು ವಿಳಾಸವನ್ನು ಬರೆದಿರ್ತಾರೆ. ಆ ವಿಳಾಸ ಆ ಮನೆ ಅದಲು ಬದಲಾಗಿರ್ತದೆ, ಇಲ್ಲಾಂದರೆ ಬೇರೆ ಜಾಗಕ್ಕೆ ಹೋಗಿರ್ತದೆ. ಅದು ವಾಪಸ್ ಬಂದಿದೆ. ಸುಮಾರು ಒಂದು 3000 ಕರಪತ್ರಗಳು ವಾಪಸ್ ಬಂದಿದ್ದಾವೆ. ಇದು ನಮ್ಮ ಬ್ಯಾಂಕಿಗೆ ನಷ್ಟ. ಜೊತೆಗೆ ಈಗೇನು ಕರಪತ್ರದ ಒಂದು ವಿಷಯದಲ್ಲಿ ನಾವು ಪೋಸ್ಟ್ ಆಫೀಸ್ ಅವರ ಹೆಡ್ ಆಫೀಸಲ್ಲಿ ಮಾತಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದು ಸಕ್ರಮವಾಗಿ ನಡೆಯೋದಕ್ಕೆ ನಾವು ಅನುವು ಮಾಡಿಕೊಡ್ತೇವೆ.
23-24ನೇ ಸಾಲಿನ ಏನಿವತ್ತು ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಸರ್ವಮಾನ್ಯ ಸಭೆಯನ್ನು ನಮ್ಮ ಅಧ್ಯಕ್ಷರ ಪ್ರಭಾಕರ್ ರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಸದಸ್ಯರು ಈ ವರ್ಷ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ. ಮೊದಲು ಅವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಸದಸ್ಯರು ಬಂದ್ರೇ ಸರ್ ಒಂದು ಸರ್ವಮಾನ್ಯ ಸಭೆ ಒಂದು ಯಶಸ್ವಿಗೊಳಿಸ್ಬೇಕಾದ್ರೆ ಇವತ್ತು ಆ ಒಂದು ನಿಟ್ಟಿನಲ್ಲಿ ಇವತ್ತು ಪೂರ್ತಿ ಪ್ರಮಾಣದಲ್ಲಿ ನಮ್ಮ ಇವತ್ತು ಸದಸ್ಯರು ಬಂದು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ನಮ್ಮ ಬ್ಯಾಂಕಿನ ಒಂದು ಸಿಬ್ಬಂದಿಯು ಸಹ ಇವತ್ತು ಪ್ರತಿಯೊಂದು ವರ್ಷದಲ್ಲಿ ಯಾವ ರೀತಿ ಒಂದು ಕಷ್ಟಪಟ್ಟು ಇವತ್ತು ನಮ್ಮ ಬ್ಯಾಂಕ್ ಮುಂದೆ ಬರಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಅವರು ಸಹ ಇವತ್ತು ಈ ವರ್ಷದಲ್ಲೂ ಸಹ ಸುಮಾರು 38 ಲಕ್ಷ ಲಾಭ ಬರೋ ರೀತಿಯಲ್ಲಿ ಇವತ್ತು ಕೆಲಸ ಮಾಡಿದ್ದಾರೆ. ಅದಕ್ಕೆ ನಮ್ಮ ಸಿಬ್ಬಂದಿ ವರ್ಗ ಮತ್ತು ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಅಧ್ಯಕ್ಷರ ಮತ್ತು ಸಿಬ್ಬಂದಿ ವರ್ಗ ಅದರ ಜೊತೆಯಲ್ಲಿ ಆಡಳಿತ ಮಂಡಳಿ ಒಂದುಗೂಡಿದಾಗ ಮಾತ್ರ ಯಾವುದೇ ಒಂದು ಸಂಸ್ಥೆ ಮುಂದೆ ಬರೋಕ್ಕೆ ಸಾಧ್ಯ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಒಗ್ಗೂಡಿ ಇವತ್ತು ಒಮ್ಮತವಾಗಿ ಕೆಲಸ ಮಾಡೋದ್ರಿಂದ ಇವತ್ತು ಒಂದು ಲಾಭದಾಯಕವಾಗಿ ನಮ್ಮ ಬ್ಯಾಂಕ್ ಬೆಳೀತಾ ಇದೆ. ಇದೇ ರೀತಿ ಸುಮಾರು ಪ್ರತಿ ವರ್ಷ 5 ವರ್ಷಗಳಿಂದ ನಮ್ಮ ಬಾಡಿ ಬಂದು ಸುಮಾರು 5 ವರ್ಷಗಳಿಂದ ಪ್ರತಿಯೊಂದು 14 ಲಕ್ಷದಿಂದ ಹಿಡಿದು ಇವತ್ತು 38 ಲಕ್ಷದವರೆಗೂ ಇವತ್ತು ಪ್ರತಿ ವರ್ಷವೂ ಲಾಭದಾಯಕವಾಗಿ ಬಂದು ಏನು ಹಳೆಯ ನಷ್ಟ ಇತ್ತು ಆ ನಷ್ಟವನ್ನು ಇವತ್ತು ಬದಿಗೊತ್ತಿ ಇವತ್ತು ಒಂದು ಲಾಭದ ಹೆಜ್ಜೆ ಮುಂದುವರಿತವೆ. ಮುಂದಿನ ಸಾಲಿನಲ್ಲೂ ಸಹ ನಾವು ಇದೇ ರೀತಿ ಒಂದು ಏಳಿಗೆಗೆ ಒಂದು ಪ್ರಯತ್ನ ಮಾಡೋ ಒಂದು ಬುನಾದಿಯನ್ನು ನಾವು ಹಾಕಿದ್ದೀವಿ. ಯಾರೇ ಇಲ್ಲಿ ಆಡಳಿತ ಮಂಡಳಿ ಬರಲಿ, ಆ ಒಂದು ಬುನಾದಿಯ ಪ್ರಕಾರ ಇವತ್ತು ಕೆಲಸ ಮಾಡೋದಲ್ಲಿ ನಮ್ಮ ಸಂಸ್ಥೆ ಆನೇಕಲ್ ಬ್ಯಾಂಕು ರಾಜ್ಯದಲ್ಲೇ ಒಂದು ಪ್ರಥಮ ಬ್ಯಾಂಕಾಗಿ ಮುಂದೆ ಆಗುತ್ತೆ ಅನ್ನೋ ಒಂದು ಆಶ್ವಾಸನೆಯನ್ನು ಇವತ್ತು ನಾವು ನೀಡ್ತಾ ಇದ್ದೀವಿ.